Friends, welcome to Tech Santhu Kannada YouTube channel. ಇವತ್ತಿನ ವಿಡಿಯೋದಲ್ಲಿ ಅಕ್ನಾಲೆಜ್ಮೆಂಟ್ ಥ್ರೂ ಅಥವಾ ಐದು ವರ್ಷದ ಒಳಗಡೆ ಇರುವ ಮಕ್ಕಳು ಆಧಾರ್ ಮಾಡಿಸಿದಾಗ ಅಲ್ಲೊಂದು ಅಕ್ನಾಲೆಜ್ಮೆಂಟ್ ಕೊಟ್ಟಿರ್ತಾರೆ. ಅಕ್ನಾಲೆಜ್ಮೆಂಟ್ ಥ್ರೂ ಆಧಾರ್ ಕಾರ್ಡನ್ನ ಯಾವ ರೀತಿ download ಮಾಡೋದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಬನ್ನಿ. ನಿಮಗೆ ಅಕ್ನಾಲೆಜ್ಮೆಂಟ್ ಯಾವ ರೀತಿ ಇರುತ್ತಪ್ಪ ಅಂತ ಅಂತಂದರೆ ಈ ರೀತಿ ಅಕ್ನಾಲೆಜ್ಮೆಂಟ್ ಇರುತ್ತೆ. ಸೊ ನಿಮಗೆ ಆಧಾರ್ ನಂಬರ್ ಇರಲ್ಲ. ಸೊ ಅಕ್ನಾಲೆಜ್ಮೆಂಟ್ ಥ್ರೂ ಆಧಾರ್ ಕಾರ್ಡನ್ನ ಯಾವ ರೀತಿ download ಮಾಡೋದಂತ ತಿಳಿಸ್ಕೊಡ್ತೀನಿ ಬನ್ನಿ. ಮೊದಲಿಗೆ ವೆಬ್ ಬ್ರೌಸರ್ನ ಓಪನ್ ಮಾಡಿ ಮೈ ಆಧಾರ್ ಅಂತ ಸರ್ಚ್ ಮಾಡಿ, ಮೊದಲನೇ ಆಪ್ಷನ್ನ ಸೆಲೆಕ್ಟ್ ಮಾಡಿ. ನಂತರ ಇಲ್ಲಿ ಸ್ವಲ್ಪ ಕೆಳಗಡೆ ಬಂದರೆ ನಿಮಗೆ ಮಾರ್ಕ್ ಮಾಡಿ ತೋರಿಸಿ ನೋಡಿ, check enrolment and update status, ಅದನ್ನು ಕ್ಲಿಕ್ ಮಾಡಿ. ಫಸ್ಟು ಸ್ಟೇಟಸ್ನ ಚೆಕ್ ಮಾಡ್ಕೊಳ್ಳಿ, ಅಪ್ಡೇಟ್ ಆಗಿದೆಯಾ ಇಲ್ವಾ ಅಂತ ಹೇಳಿ. ಸೊ ಅಲ್ಲಿ ನಿಮಗೆ ಎನ್ರೋಲ್ಮೆಂಟ್ ನಂಬರ್ ಅಂತ ಇರುತ್ತೆ, ಆ ನಂಬರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ಅಲ್ಲಿ ಅಕ್ನಾಲೆಜ್ಮೆಂಟ್ ಮೇಲೆ ಡೇಟು, ಮಂತು, ಇಯರ್ ಇರುತ್ತೆ. ಸೊ ಅದನ್ನು ನೀಟಾಗಿ ಅರ್ಥ ಅರ್ಥ ಮಾಡಿಕೊಂಡು ಎಂಟ್ರಿ ಮಾಡಿ. ನಂತರ ಪಕ್ಕದಲ್ಲೇ ನಿಮಗೆ ಟೈಮಿಂಗ್ಸ್ ಇರುತ್ತೆ, ಆ ಟೈಮಿಂಗ್ಸ್ನ ಎಂಟ್ರಿ ಮಾಡಿ. ಅವರ್ಸು, ಮಿನಿಟ್ಸು, ಸೆಕೆಂಡ್ಸು ಎಲ್ಲನೂ ಎಂಟ್ರಿ ಮಾಡಬೇಕಾಗತ್ತೆ. ಅಲ್ಲೇನಿರುತ್ತೆ ಅಕ್ನಾಲೆಜ್ಮೆಂಟ್ ನೋಡಿಕೊಂಡು ನೀಟಾಗಿ ಎಂಟ್ರಿ ಮಾಡಿ. ಎಂಟ್ರಿ ಮಾಡಿದ ನಂತರ ನಿಮ್ಮ ಕ್ಯಾಪ್ಚನ ಎಂಟ್ರಿ ಮಾಡಿ ಸಬ್ಮಿಟ್ನ ಕೊಡಿ. ಸಬ್ಮಿಟ್ ಕೊಟ್ಟ ನಂತರ ನಿಮಗೆ ಈ ರೀತಿ ಓಪನ್ ಆಗುತ್ತೆ, request accepted stage, vali validation stage completed ಅಂತ. ಸೊ ಕಂಪ್ಲೀಟೆಡ್ ಅಂತ ಬಂದಿದ್ದರೆ ಮಾತ್ರ ನಿಮಗೆ ಇಲ್ಲಿ ಮತ್ತು ಆಧಾರ್ ಕಾರ್ಡ್ ಅಪ್ಡೇಟ್ ಆಗಿದೆ ಅಂತ. ಮತ್ತು ಕೆಳಗಡೆನೂ ಬಂದಿರುತ್ತೆ ನೋಡಿ, your Aadhaar card has been generated ಅಂತ. ಸೊ ಅದನ್ನು ಅದನ್ನು ನೀವು ಕನ್ಫರ್ಮ್ ಮಾಡ್ಕೋಬೋದು ಆಧಾರ್ ಕಾರ್ಡು ಆಗಿದೆ ಅಂತ. ಸೊ ಇವಾಗ ನೆಕ್ಸ್ಟ್ ಈಗ ಆಧಾರ್ ಕಾರ್ಡ download ಮಾಡೋದು ಯಾವ ರೀತಿ ಅಂತ ಅಕ್ನಾಲೆಜ್ಮೆಂಟ್ ಥ್ರೂ ನೋಡೋಣ. download aadhar ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ಆಧಾರ್ ನಂಬರೆಲ್ಲ ಅದ್ರ ಪಕ್ಕ ಎನ್ರೋಲ್ಮೆಂಟ್ ನಂಬರ್ ಅಂತಿದೆಯಲ್ಲ, ಎನ್ರೋಲ್ಮೆಂಟ್ ನಂಬರ್ನ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ನಿಮಗೆ ಅಕ್ನಾಲೆಜ್ಮೆಂಟ್ ಮೇಲೆ ಎನ್ರೋಲ್ಮೆಂಟ್ ನಂಬರ್ ಅಂತ ಇರುತ್ತಲ್ಲ, ಆ ನಂಬರ್ನ ಎಂಟ್ರಿ ಮಾಡಿ. ನೆಕ್ಸ್ಟು ಅಕ್ನಾಲೆಜ್ಮೆಂಟ್ ನಂಬರ್ ಮೇಲೇ ಡೇಟ್ ಇರುತ್ತಲ್ಲ, ಆ ಡೇಟನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಸೆಲೆಕ್ಟ್ ಎ ಡಿ ಟೈಮ್ ಅಂತಿರುತ್ತಲ್ಲ, ಅಲ್ಲಿ ಟೈಮಿಂಗ್ಸ್ ಏನಿರುತ್ತೆ ಅಕ್ನಾಲೆಜ್ಮೆಂಟ್ ಮೇಲೆ, ಅಕ್ನಾಲೆಜ್ಮೆಂಟ್ ಮೇಲಿರೋ ಟೈಮ್ನ ಅವರ್ಸು, ಮಿನಿಟ್ಸು, ಸೆಕೆಂಡ್ಸಲ್ಲಿ ಎಂಟ್ರಿ ಮಾಡಿ. ನಂತರ ಕ್ಯಾಪ್ಚಾನ ಎಂಟ್ರಿ ಮಾಡಿ. ಸೆಂಡ್ ಒ ಟಿ ಪಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ ನಂಬರ್ಗೆ ಒ ಟಿ ಪಿ ಹೋಗುತ್ತೆ. ನೀವು ಆಧಾರ್ ಮಾಡಿಸ್ಬೇಕಾದ್ರೆ ಯಾವ ನಂಬರ್ ಕೊಟ್ಟಿರ್ತೀರ ಆ ನಂಬರ್ಗೆ ಒ ಟಿ ಪಿ ಹೋಗುತ್ತೆ.
ಆ ಒ ಟಿ ಪಿನ ಎಂಟ್ರಿ ಮಾಡಿ ವೆರಿಫೈ ಆ್ಯಂಡ್ download ಅಂತ ಆಪ್ಷನ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ನಿಮಗೆ ಆಧಾರ್ ಕಾರ್ಡನ್ನು download ಆಗುತ್ತೆ. ಈ ಥರ download ಆದ ನಂತರ ಪಿ ಡಿ ಎಫ್ನ ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡ ನಂತರ ಇಲ್ಲಿ ಪಾಸ್ವರ್ಡ್ನ ಹಾಕಬೇಕಾಗುತ್ತೆ. ಪಾಸ್ವರ್ಡ್ ಯಾವ ರೀತಿ ಅಂತ ಅಂದರೆ, ಈಗ ಹರ್ಷ ಅಂತ ಇದ್ದರೆ ಹೆಚ್ ಎ ಆರ್ ಎಸ್ ಅಷ್ಟೇ ಇರುತ್ತೆ. ಅದರ ಜೊತೆಗೆ ಅವರ ಹುಟ್ಟಿದ ವರ್ಷ ಎರಡು ಸಾವಿರದ ಇಪ್ಪತ್ತು ಅಂತಿದ್ರೆ ಎರಡು ಸಾವಿರದ ಇಪ್ಪತ್ತು ಅಂತ ಹಾಕಿ, ಬರೀ ವರ್ಷ ಮಾತ್ರ ಹಾಕಿ. ಹಾಕಿದ ನಂತರ ನಿಮಗೆ ಇಲ್ಲಿ ಆಧಾರ್ ಕಾರ್ಡ್ download ಆಗಿರೋದು ಈ ರೀತಿ ಓಪನ್ ಆಗುತ್ತೆ. ಸೊ ಇದನ್ನು ನೀವು ಪ್ರಿಂಟ್ ತೊಗೊಂಡು ಯೂಸ್ ಮಾಡ್ಕೋಬೋದು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ Tech Santhu ಕನ್ನಡ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾವುದೇ ರೀತಿಯ ಡೌಟ್ಸ್ ಇದ್ರೂ ಕಮೆಂಟ್ ಮೂಲಕ ತಿಳಿಸಿ, ನಾನು ನಿಮಗೆ ರಿಪ್ಲೈ ಕೊಡ್ತೀನಿ. ಧನ್ಯವಾದಗಳು. ಶುಭ ದಿನ.